ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಮತ್ತೊಮ್ಮೆ ನಮ್ಮ MindQuest ಚಾನಲ್ಗೆ ಸ್ವಾಗತ. ಇಂದು ನಾನು ನಿಮಗಾಗಿ 10 ಕುತೂಹಲಕಾರಿ ಒಗಟುಗಳನ್ನು ತಂದಿದ್ದೇನೆ. ಆ ಒಗಟುಗಳನ್ನು ಬಿಡಿಸಲು ಪ್ರಯತ್ನಿಸಿ ಮತ್ತು ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡುವ ಮೂಲಕ ಬೆಂಬಲ ನೀಡಿ. ಬನ್ನಿ ಒಗಟುಗಳನ್ನು ಶುರು ಮಾಡೋಣ. ಮೊದಲನೇ ogatu, ಬಿಳಿ ಕುದುರೆಗೆ ಹಸಿರು ಬಾಲ, ಏನಿದು? ಇದಕ್ಕೆ ಉತ್ತರ ಮೂಲಂಗಿ. ಎರಡನೇ ogatu, ಅಜ್ಜಿ ಗುದ್ದಿದರೆ ಮನೆಯೆಲ್ಲ ಮಕ್ಕಳು. ಈಗ ಹೇಳಿ ನಾನು ಯಾರು? ಇದಕ್ಕೆ ಉತ್ತರ ಮೂಲಂಗಿ. ಮೂರನೇ ogatu, ನನ್ನನ್ನು ಕಂಡರೆ ಎಲ್ಲರೂ ಒದೆಯುತ್ತಾರೆ, ಯಾರು ನಾನು? ಇದಕ್ಕೆ ಉತ್ತರ ಚೆಂಡು. ನಾಲ್ಕನೇ ogatu, ಅಕ್ಷರಗಳಿದ್ದರೂ ಪುಸ್ತಕವಲ್ಲ, ಸಿಂಹವಿದ್ದರೂ ಅರಣ್ಯವಲ್ಲ, ದುಂಡಾಗಿದ್ದರೂ ಚಕ್ರವಲ್ಲ, ನಾನ್ಯಾರು? ಇದಕ್ಕೆ ಉತ್ತರ ನಾಣ್ಯ. ಐದನೇ ogatu, ಹಿಡಿದರೆ ಹಿಡಿಯಷ್ಟು, ಬಿಟ್ಟರೆ ಮನೆ ತುಂಬ, ಏನಿದು? ಇದಕ್ಕೆ ಉತ್ತರ ದೀಪದ ಬೆಳಕು. ಆರನೇ ogatu, ಊರುಂಟು ಜನರಿಲ್ಲ, ನದಿಯುಂಟು ನೀರಿಲ್ಲ, ಯಾರಿದು? ಇದಕ್ಕೆ ಉತ್ತರ ಭೂಪಟ. ಏಳನೇ ogatu, ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ, ಯಾರಿದು? ಇದಕ್ಕೆ ಉತ್ತರ ಸೂಜಿ ದಾರ. ಎಂಟನೇ ogatu, ಬಾಯಲ್ಲಿ ಹಲ್ಲಿಲ್ಲ, ಮೈಯಲ್ಲಿ ಶಕ್ತಿ ಇಲ್ಲ, ತಲೆಯಲ್ಲಿ ಕೂದಲಿಲ್ಲ, ಆದರೂ ಎಲ್ಲರನ್ನ ಕಾಡ್ತೀನಿ, ನಾನು ಯಾರು? ಇದಕ್ಕೆ ಉತ್ತರ ಸೊಳ್ಳೆ. ಒಂಬತ್ತನೇ ogatu, ನೀರಲ್ಲೇ ಹುಟ್ಟುತ್ತೆ, ನೀರಲ್ಲೇ ಬೆಳೆಯುತ್ತೆ, ನೀರು ಕಂಡ ಕೂಡಲೇ ಕರಗಿ ಹೋಗುತ್ತೆ, ಏನಿದು?
ಇದಕ್ಕೆ ಉತ್ತರ ಸುಣ್ಣ. 10ನೇ ogatu, ಅಪ್ಪನ ದುಡ್ಡು ಎಣಿಸೋಕಾಗಲ್ಲ, ಅವ್ವನ ಸೀರೆ ಮಡಿಸೋಕಾಗಲ್ಲ, ಏನಿದು? ಇದಕ್ಕೆ ಉತ್ತರ ಆಕಾಶ ಮತ್ತು ನಕ್ಷತ್ರ.
Thank you for watching this video. If you enjoyed it, please hit the like button and the bell notification icon.